ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ.
ಲಾಯ ಕೊಲ್ತಲ್ಲ.
ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ. ದೇವರ ಆಶೀರ್ವಾದದಿಂದ, ನಿಮ್ಮ ಸಪೋರ್ಟಿಂದ ರೀ, ನಾವು ಸೀರೆ ಬಿಸ್ನೆಸ್ ಅಂತ ಅಂದ್ರೆ ನೀವೇ ಹೇಳ್ತಿದ್ರಿ ಏನ್ರ ಒಂದು ಹಿಂಗೆಲ್ಲ ಬಿಸ್ನೆಸ್ ಅದು ಮಾಡ್ರಿ ಅಂತೇಳಂದು. ಆ ಪ್ರಕಾರ ನಾವು ಏನು ಮಾಡಿದ್ವಿ, ನೀವೆಲ್ಲರೂ ಹೇಳಿದ ಮೇಲೆ ನಮಗೂ ತಲೆ ಒಳಗೆ ಬಂತು, ನಾವು ಮಾಡಬೇಕಲ್ಲ ಮನ್ಯಾಗ ಕುತ್ಕೊಂಡು ಏನಾದರೂ. ನಮ್ಮ ಸಬ್ಸ್ಕ್ರೈಬರ ಇಷ್ಟೆಲ್ಲ ನಮಗೆ ಸಪೋರ್ಟ್ ಮಾಡಾಕತ್ತಾರ ಅಂತ ಅಂದಾಗ ನಾವು ಯಾಕೆ ಮಾಡಬಾರ್ದು ಅಂತೇಳಂದು ಅದನ್ನೇನೋ ನಮ್ಮ ಆರಿಪ ಭಾಳ ತಲೆ ಒಳಗೆ ತೊಗೊಂಡು ಅದು ಆಯ್ತು ರೀ. ಮತ್ತು ನಿಮ್ಲಿಂದ ಎಲ್ಲ ನಾವು ಸಕ್ಸಸ್ ಆಗಾಕತೈತಿ, ಖುಷಿ ಆಯ್ತು. ಇವತ್ತು ನಾವು ಯಾವ ಸಾರಿ ಎಲ್ಲ ಮತ್ತೆ ತೊಗೊಂಬಂದೀವಿ ಅಂತ ಅಂದು ನಮ್ಮ ಆರಿಫ ಅವೆಲ್ಲ ತೋರಿಸ್ತಾಳ್ರಿ. ನೋಡ್ರಿ, ನಿಮ್ಗೆ ಯಾವಾದ್ರೂ ಬೇಕು ಅಂತ ಹೇಳಿದ್ರ ಪಟ ಪಟ ಅಂತ ಅಂದು ಕಮೆಂಟ್ ಮಾಡಿರಿ. ಮತ್ತು ಆಕಿ ನಂಬರ್ ಹಾಕಿರ್ತಾಳ್ರಿ, ವಾಟ್ಸಪ್ಪಿಗೆ ಮೆಸೇಜ್ ಕಳಿಸ್ರಿ, ನಮ್ಗೆ ಈ ಸೀರೆ ಬೇಕು, ಈ ಸೀರೆ ಬೇಕು ಅಂತಂದು. ನಾವು ಅವನ್ನ ನಿಮ್ಮ ಊರಿಗೆ ತಲುಪುವಂಥ ಪ್ರಯತ್ನ ಮಾಡ್ತೀವಿ ರೀ. ಇಲ್ಲಿ ನೋಡ್ರಿ, ಆರಿಫ ಲೈಟ್ ಹಚ್ಚಾಡ್ರಿ, ಲೈಟ್ ಹಾಕ್ರಿ ಅಂತ ಹೇಳಿ. ಮತ್ತು ಮ್ಯಾಲ ಒಂದು ಲೈಟ್ ಹಚ್ಚ ಒಂದಾಡ್ರಿ. ಅಷ್ಟು ಹಚ್ಚಿದ್ರು ಇಷ್ಟು ಬೆಳಕು ಹಾಕೈತ್ರಿ.
ಬೆಳಕಾಗತೈತಿ ಆಗತ್ತಿಲ್ಲ?
ಅಯ್ಯ, ಆಗಕೈತಮ್ಮ, ಆಗಕೈತೈತಿ ನೋಡಿ.
ಆಗತೈತೆ. ನಾವು ಮೊದಲು ತೊಗೊಂಬಂದಿದ್ದಲ್ಲ ಮಮ್ಮಿ ಗೋಲ್ಡನ್ ಸ್ಯಾರಿ, ಅದ್ರೊಳಗ ಇದು ಬೇರೆ ಮತ್ತ ಬ್ಲೂ ಬೆಲ್ಲ ಅಂತ ಹೇಳಿದ,
ಹ್ಞೂ ಹಾಂ ಹ್ಞೂ ಹ್ಞೂ
ತಗೋ.
ಬ್ಲೂ ಬೆಲ್ಲ.
ಹಾಂ ಹಾಂ ಗೋಲ್ಡನ್ ಹೌದಿಲ್ಲ?
ಹಾಂ, ಗೋಲ್ಡನ್, ಗೋಲ್ಡನ್ ಅಲ್ಲಿದೆ, ಸ್ವಲ್ಪ ಕಲರ್ ಚೇಂಜ್ ಅದ.
ಗೋಲ್ಡನ್ ಅದ. ಹಾಂ, ಹೌದನ? ಹಾಂ ಹ್ಞೂ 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 ಹೌದು.
ಅದ ಈ ರೀತಿ ಐತಿ.
ತಗೋ.
ಅದಮ್ಮ ಗೋಲ್ಡನ್ ಸೀರೆ
ಗೋಲ್ಡನ್ ಸ್ಯಾರಿ ಇನ್ನೇ ಎರಡು ಉಳ್ದಾವ ನೋಡ್ರಿ.
ಎರಡ ಉಳ್ದವ ನಾವು. ಅದು ಗೋಲ್ಡನ್ ಅಲ್ಲ, ಅದೊಂಥರ ಬೇರೆ ಕಲರ್ ಐತಿ, ಬೆಲ್ಲದ ಕಲರ್ ಏನೋ ಎಂಥದೈತಿ ಒಟ್ಟು ಅದು.
ಇದು ಬೇರೆದು ಇದು. ಹಾಂ,
ಹ್ಞೂ ಹ್ಞೂ
ಹ್ಞೂ ಹೌದು.
ಬೆಲ್ಲದ ಟೈಪ್ ಐತೆ ಇದು. ಈ ಟೈಪ್ ಆಮೇಲೆ ಫುಲ್ ಸ್ಮೂತ್ ಐತಿ ಇದು ಫ್ಯಾಬ್ರಿಕ್, ಅಂದ್ರೆ ಹಾಡಿಲ್ಲ.
ಹ್ಞೂ
ಹೆಂಗೆ ಉಟ್ಕೊಂಡ್ರೆ
ಇದು ಸೀರೆ ಹೋತಮ್ಮ ಈಗಿದು. ಏನು ತೋರಿಸ್ತೇನು ಬೇಡ, ಏನು ತೋರ್ಸು ಮತ್ತೆ ಬೇಕಂತ
ತೋರಿಸ್ತೇನೆ,
ಮತ್ತೆ
ಅಂದಾರ ಇದು ಮಾಡ್ತ.
ಮತ್ತೆ ಹಾಕಿಸ್ತೇವಲ್ಲ.
ಬೇಕಂದ್ರೆ ಮತ್ತೆ
ಮತ್ತೆ ಎರಡು ಆರ್ಡ್ರ್ ಬಂದವ ಆ ಸೀರೆ ನಮ್ಗೆ,
ತಡಿ, ಇದು ನೋಡ್ರಿಪ್ಪ, ಇದು
ತಮ್ಮನ್ ಕೊಡ್ತೇವೆ.
ಎರಡು ಆರ್ಡ್ರ್ ಬಂದವು.
ಕಪ್ ಕಲರ್ ಅಲ್ರಿ, ಇದು ಕರೆ ಕಲರ್ದಲ್ಲ, ಗ್ರೀನ್, ಕಪ್ ಗ್ರೀನ್ ಅಂತಾರಲ್ರಿ, ಆ
ಹಾಂ, ಕಪ್ ಹಸಿರು.
ಕಪ್
ಹಾಂ
ರೀತಿ ಕಪ್ ಹಸರ,
ಹಸಿರು ಅಂತಾರಲ್ಲ, ಅದ್ರಾಗ ಕಪ್ ಹಸಿರು ಇದು.
ಹಾಂ ಹಾಂ
ಕಪ್ ಹಸರ
ಹ್ಞೂ
ಹಸಿರು ಭಾರಿ ಚೆನ್ನಾಗೈತ್ರಿ ಸೀರೆ ಅದು.
ಹ್ಞೂ ಹ್ಞೂ
ಎಲ್ಲ ಕರೆದ ಅನ್ನತಾರ.
ಹೆಂಗೈತಿ ಅಂತ ಹೇಳಿದ್ರೆ, ಏ ಎಲ್ಲ ಕರೆಯೋದಲ್ಲ ರೀ ಅದು, ನಿಮಗೆ ಹಂಗೆ ಕಾಣಿಸ್ತೈತ್ರಿ ಅದು, ವಿಡಿಯೋದೊಳಗೆ ಹಂಗೆ ಕಾಣಕೈತ್ರಿಪ್ಪ ಅದು.
ಹ್ಞೂ ಹ್ಞೂ ಕರೇದಲ್ ಬೇ ಅದು. ಹ್ಞೂ
ಕಪ್ಪು ಹಸಿರು ಐತ್ರಿ ಅದು, ಕಪ್ಪು ಹಸಿರು. ನನಗೆ ಹಂಗೆ, ನಾನು ಹಂಗೆ ಅಂದೆ ಅಮ್ಮಾಗ, ಅಮ್ಮ ಕರೆಯೋದನಮ್ಮ ಇದು ಅಂತಂದು.
ಹ್ಞೂ
ತಡಿ ಮಮ್ಮಿ,
ಏ ಅಲ್ವಾ ಹಸಿರು ಅದ ಅಂತಂದ್ರು.
ಹ್ಞೂ
ಹೆಂಗ್ ಬಿಸ್ತೇನೆ
ಅಲ್ಲಿ ಹ್ಞೂ ನೋಡಿ, ಭಾರಿ ಅಂದ್ರೆ ಭಾರಿ ಚಂದ ಅದ ರೀ.
ಅದ
ನಮ್ಮ ಇವರು ಸಾರಾ ಅಂತೇಳಂದು ಮೇಡಮ್ ಅವರು, ಎರಡು ಸೀರೆ ಬೇಕಂತ್ರಿ ಅವ್ರಿಗಿಂತವು. ಈಗ ನನ್ನ ಕಡೆಯಿಂದ ಎರಡು ಆರ್ಡ್ರ್ ಬಂದು ನೋಡಂತ ತಿಳ್ಕೊರಿ, ನೀವು ತೊಗೊಂಬರ್ರಿ ಅಂತ ಹೇಳ್ಯಾರಮ್ಮ ಈಗ ಅವರು.
ಹ್ಞೂ ಹ್ಞೂ
ಉಟ್ಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೈತಿ.
ಹ್ಞೂ ಈಗ ಸಿಂಧನೂರು ತಾಲೂಕ್ಲಿಂತ ಈಗ ಅದನ್ನ ಪರ್ಚೇಸ್ ಮಾಡೇ ಬಿಟ್ರಿ ಈಗ ಅವ್ರು ಈ ಸೀರೆ ಈಗ ಅದನ್ನ ನನಗೆ ಬೇಕಾರಿ ಅದು ಕಲರ್ ಅಂತಂದು.
ಹ್ಞೂ ಭಾಳ ಚಂದ ಐತಿ ಬೇ ಇದು.
ಹ್ಞೂ
ಹ್ಞೂ
ತಲ್ಮ
ಓ ಉಪ್ಪರ್ ಕರ್.
ಅದನ್ನು ತಕ್ಕೋ ಮ್ಯಾಗಿಂದ ಇದನ್ನು ಹಾಕಿ ಕೆಳಗೆ, ಮ್ಯಾಲೆ ಅದನ್ನು ಹಾಕ ಅಂದ್ರೆ ಅದು ದಡಿ ಚಂದ ಕಾಣಿಸ್ತೈತಿ.
ಹ್ಞೂ
ಹ್ಞೂ
ನೋಡು.
ಹಾಂ, ಇರ್ತಾವ ಅಂದ.
ಸಟಾವಟ.
ಇರ್ತಾವ, ಇರಲಿ. ಹಾಂ, ಈಗ ಕರೆಕ್ಟ್ ಆತ. ಈಗ ಎಷ್ಟು ಚಂದ ಹಾಕಿಲ್ಲ ನೋಡ್ರಿ ಮೊಮ್ಮಗಳು.
ಮೊಮ್ಮಗಳು ಚಂದ ಹಾಕಲ್ವಾ?
ದಾದಿ ಮೊಮ್ಮಗಳು. ದಾದಿ ಹ್ಞೂ ಅಂತ ಹಿಂಗೆ ಹಾಕ್ಯವ್ರಂತ, ಈಕಿ ಮೊಮ್ಮಗ ಹಾಂ ಅನ್ಕೊಂತ ಹಂಗೆ ಹಾಕಿದ್ರೆ.
ಅರ್ಬಿ
ನೋಡ.
ಹ್ಞೂ, ನೋಡ್ರಿ, ಬೇಕಂತ ಹೇಳಿದ್ರೆ ಹೇಳ್ರಿ. ಯಾಕಂದ್ರೆ ಅದು ಕಾಸ್ಟ್ಲಿ ಐತ್ರಿ. ನಾನು ದುಬಾರಿ ತೊಗೊಂಬಂದು ಮನೆ ಒಳಗೆ ಇಟ್ಕೊಳಕ ನನಗೆ ಇದಾಗತ್ರಿಪ್ಪ ಸೀರೆ ರೀ. ಹಾಗಾಗಿ ನಾನು ಒಂದು ಪೀಸ್ ಅಷ್ಟೇ ತೊಗೊಂಬಂದೆ ರೀ. ಅದು ಹೇಳಿ ತೊಗೊಂಬಂದಿನಿ ರೀ, ಒಂದು ಪೀಸ್ ಕೊಡಂಗಿಲ್ಲ ರೀ ಅವರು. ನಮ್ಮ ಕಸ್ಟಮರಿಗೆ ಬೇಕಂತ ಹೇಳಿದ್ರೆ, ನಾನು ನಮ್ಮ ಸಬ್ಸ್ಕ್ರೈಬರಿಗೆ ಬೇಕಂತ ಹೇಳಿದ್ರೆ ನಾನು ತೊಗೊಂಡು ಹೋಗ್ತೀನಿ ರೀ. ಒಂದು ಅಷ್ಟೇ ಬೇಕು ನನಗೆ ಅಂತೇಳಿ ನಾನು ಭಾಳ ಜುಲ್ಮಿ ಮಾಡಿದ ಮೇಲೆ ಕೊಟ್ಟಿದ್ರಿ ಅದನ್ನ ಸೀರೆ ರೀ.
ಕರೆಕ್ಟಾಗಿ ಹಾಕುವ ಹಾಕ್ಯಾರ ಆಮೇಲೆ ಮತ್ತೆ ಇದು ಒಂದು ಎಲ್ಲೋ
ಧರಿ ಸೀದಾ ಕರ, ಧರಿ ಸೀದಾ ಕರ.
ಹಾಂ, ಹಳದಿ ಸೀರೆ. ಹಾಂ.
ಈ ರೀತಿ ಹಾಕ್ಬೇಕು.
ಹ್ಞೂ.
ಮತ್ತೆ ಇದು ನೋಡುವ, ಇಲ್ಲಿ ಮನೆ ಸುಮ್ಮನೆ ಚರ್ಚೆ ಇದ್ದಿದ್ರಲ್ಲ ಅಂತ ಸೀರೆ ಅವತ್ತು ಎಷ್ಟು ಜನ ಕೇಳಿದ್ರೆ ಇದ್ದಿದ್ದಿಲ್ಲ, ಇವಾಗ ಇದ್ದಾಗ ಯಾರು ಕೇಳತ್ತ.
ಓದಿದ್ರಲ್ಲ ಆ ಸೀರೆ ಅದು. ಹಾಂ, ಆದಲ್ಲ ಅವು. ಇದ ಒಂದು ಉಳಿತಾನ ಈಗ ಇದು.
ಇದೊಂದು ಅವ್ರಿ.
ಇದ ಒಂದ ಉಳಿತು ಈಗ, ಖಾಲಿ ಆದವು.
ಹಾಂ, ಇದ.
ಹ್ಞೂ.
ಅಲ್ಲ, ಇದು ಕಲರ್ ಮಸ್ತ್ ಐತಿ ನೋಡಿ, ಪಕಡ ಬಂದಾಗ.
ಹ್ಞೂ, ಹೌದು, ಚಂದ ಐತಿ, ಚಂದ ಐತಿ ಅದು. ಬೇಕಂತ ಹೇಳಿದ್ರೆ ಹೇಳ್ರಿ, ಮತ್ತೆ ಹಾಕ್ಸುವಾಗ ನಾನು ಹಾಕಿಸ್ತೀನಿ ರೀ ಒಂದು ಸೀರೆ ರೀ. ಬ್ಲೂ ಕಲರ್ ಇತ್ತದು, ಅದು ಹೋತು.
ಅದು ಹೋತ, ಪರ್ಪಲ್ ಹೋತ, ಪಿಂಕ್ ಹೋತ, ಎಲ್ಲ ಹೋಗೈತಿ.
ಪಿಂಕ್ ಕಲರ್ ಇತ್ತು, ಅದು ಹೋತು. ಪರ್ಪಲ್ ಕಲರ್ ಇತ್ತು, ಅದು ಹೋತ್ರಿ. ಈಗ ಇದು ಒಂದು ಉಳ್ದೈತ್ರಿ ಈ ಸೀರೆ ಒಳಗೆ ಅಂತಂದ್ರೆ. ಭಾರಿ ಶೈನಿಂಗ್ ಅದಾವ ರೀ ಇವು ಸೀರೆ.
ನೆಲೆ ಮೂ ಕಾಗಜ್ ಐತವ.
ಪೂರ ಮಡಿಸ್ಬೇಕಾರಿಪ್ಪ ಅದನ್ನು. ಎರಡು ಎರಡು ಮಡಿಕೆ ಮಡಿಸ್ಬೇಕು. ಮಡಿಸಿದ ಮೇಲೆ ಹಾಕ್ಬೇಕು ನೀನು.
ಐತಲ್ಲ.
ನಿಂದ ಅಲ್ಲ ಅದದ್ದು ಅಲ್ಲ, ಸರಿ ಅದು ಮಡ್ಚೋದು. ನಾನು ಮಡಿಸ್ತೀನಿ ಅದನ್ನು.
ಇದು ಮಾಡಿಸ್ತೀಯ ನೀನು?
ಹಾಂ, ಇಟ್ಬಿಡು, ಮಡಿಸ್ತೀನಿ ನಾನೆಲ್ಲ. ಅದನ್ನ ಹೆಂಗೆ ಹಾಕ್ಬೇಕಂತ ಹೇಳಿದ್ರೆ ಹಿಂಗೆ ತೊಗೋಬೇಕು. ಹಿಂಗೆ ತೊಗೊಂಡು ಹಿಂಗೆ ತೊಗೊಂಡು ಅದನ್ನು ಹಾಕಂಗೆ ಡಬ್ಬ.
ಆಮೇಲೆ ಹಿಂಗೆ
ಹಾಂ, ಇಲ್ಲ ದಡಿಯಾರ ಮ್ಯಾಗ ಮಾಡು. ದಡಿ ಐತಲ್ಲ ಅದನ್ನ ಮ್ಯಾಗ.
ಇಂತು ಕಾಣತೈತಲ್ಲ ಈಗ ಇಷ್ಟ.
ಹ್ಞೂ.
ಚಂದ ಐತಿ ಕಲರ್, ನವಿಲ್ ಕಲರ್ ಐತಿ.
ಹ್ಞೂ.
ಆಮೇಲೆ ಇದು ರೆಡ್ ಕಲರ್ ಒಂದ್ ಐತಿ.
ಹ್ಞೂ.
ರೆಡ್ ಸ್ವಲ್ಪ ಪಿಂಕ್ ಮಿಕ್ಸ್ ಐತಿ ಇದ್ರೊಳಗ.
ಹಾಂ, ಕಾಟನ್ ಸೀರೆ ಇವು.
ಆಮೇಲೆ ಇದು ಇವು ಮತ್ತ ಹೊಸದಾಗಿ ಸೀರೆ. ಇದ್ರೊಳಗು ಎರಡು ಹೋಗ್ಯಾವ ಈಗ.
ಹೋದ್ರಿ ಎರಡು, ಇನ್ನೆರಡು ಉಳ್ದವು ಈಗ. ಕಾಟನ್ ಸೀರೆ ಮಸ್ತ್ ಅದ ರೀ ಇವು ಕಾಟನ್ ಸೀರೆ.
ಇದೊಂದು ಐತಿ ಬೂದಿ ಕಲರ್ ಒಂದು ಅಲ್ಲ,
ಹಾಂ ಹಾಂ ಹ್ಞೂ ರೀ.
ಚಂದ ಐತದ.
ಮಸ್ತ್ ಐತಿ
ಸೆರಗು ಪರಗೆಲ್ಲ ಭಾರಿ ಐತಿ.
ಅಲ್ಲ,
ಹ್ಞೂ, ನೋಡು,
ಮಸ್ತ್ ಐತಿ.
ಕಲರ್ ಚಂದ ಅವು.
ಕಲರ್ ಮಸ್ತ್ ಐತಿ.
ಹ್ಞೂ.
ಆಮೇಲೆ ಇದ್ರೊಳಗೆ ಬೂದಿ ಕಲರ್ದೊಂದು.
ಹ್ಞೂ, ಅದೊಂದು ಕಲರ್ ಐತಿ.
ಮತ್ತೆ ಇವೆರಡು ಉಳ್ದಾವ ನೋಡುವ ಈಗ ಲಾಸ್ಟ್.
ಇವು ಎರಡು ಉಳ್ದವ ಇನ್ನು.
ಹಾ, ಇದೊಂದು ಮತ್ತ
ಹ್ಞೂ, ಆದ ನೋಡು.
ಇಲ್ಲ, ಇನ್ನೊಂದು ಐತಿ ಚೀಲದೊಳಗೆ ಐತಿ, ಒಂದ್ ಐತಿ, ಇನ್ನೂ ಒಂದ್ ಐತಿ, ಎರಡು ಉಳ್ದಾವ.
ಐತೆ ನನ್ನ ಚೀಲದಾಗ ಐತೆ ನಂಗಾದ್ರೆ. ಐತೆ ನೋಡು, ಅದ್ರ ಕೆಳಗೆ ಐತೆ ನೋಡು. ಇದನ್ನ ತೆಗಿ ಅದನ್ನ. ಇದನ್ನ ಬಾಕ್ಸ್ ತೆಗಿ, ಬಾಕ್ಸ್.
ಇಲ್ಲ ಇಲ್ಲ ಇಲ್ಲ, ಒಂದು ಇಲ್ಲ ಇಲ್ಲ.
ಹಾ, ಇಲ್ಲ ಐತಿ.
ಹ್ಞೂ.
ಇದೊಂದು ಇದೊಂದು
ಹ್ಞೂ, ಎರಡು ಉಳ್ದವ ನೋಡ್ರಿ ಇವು. ಎರಡು ಜೊತೆ ಮ್ಯಾಗ ಅದ ನೋಡ್ರಿ. ಯಾರಿಗಾರು ಬೇಕಂತ ಹೇಳಿದ್ರೆ ತೊಗೊಂಬಿಡ್ರಿ.
ಜೊತೆ ಆಗಲ್ಲ, ಚೇಂಜ್ ಚೇಂಜ್ ಐತಿ ಕಲರ್.
ಹ್ಞೂ.
ಹೌದು.
ಮಸ್ತ್ ಕಾಣ್ತೈತಿ ಉಟ್ಕೊಂಡ್ರೆ.
ಹ್ಞೂ, ಚಂದ ಕಾಣಿಸ್ತಾವ.
ಮಿನಿದಂಟ್ರ ಗೊತ್ತಾನೈತಿ ಎಲ್ಲಾರ್ಗು. ಬ್ಲೌಸ್ ಗ್ರ್ಯಾಂಡ್ ಐತಿ
ಅದು ಸುಮ್ಮ ತೊಗೊಂಡೆ ನೋಡಿ ನಾನು, ಒಂದೊಂದು ಉಳ್ದೋ ಪೀಸ್ ಅಂತಂದ್ರೆ ಅವ್ರು, ನಾನು ಇರ್ತವ್ರಿಗೆ ಕೊಟ್ಬಿಡ್ರಿ ಅಂತಂದೆ.
ಅದ.
ನಿಮ್ಮ ಓನ್ ಚಾಯ್ಸ್ ಅದು. ಚಾಯ್ಸ್ ಚಂದ ಅದಾವ.
ನನ್ನ ಚಾಯ್ಸ್ ಅಂತಂದು.
ಚಾಯ್ಸ್ ಚಂದ ಅದಾವ.
ಆಯ್ತು.
ಇರ್ಲಿ ಬಿಡ್ರಿ, ಎಲ್ಲ ಥರನೇ ಇರ್ಬೇಕು. ಮತ್ತೆ ಮಡಿ ತೆಗೆದ್ರೆ ನೀವು ಅಮ್ಮ ಎರಡು ಸಲ ನೋಡ್ರಿ ಸಮಾನ ಆಗಲ್ತೇನ್ರಿ ಮಡೀರಿ.
ಹ್ಞೂ. ಆಗವಲ್ದು ಮಡಿಯೋದು.
ಮತ್ತಷ್ಟು ಚಂದ ಐತದ.
ಅಷ್ಟು ಚಂದ ಐತಿ ಬಿ ಇದು.
ನೋಡಿದ್ರೆ ಸಮಾಧಾನ ಆಗೋಲ್ಲ. ನಾವು ಉಟ್ಕೊಂಬ.
ನಮ್ಮ ಮಾರಿಪ ಜೇರ ನಾಲ್ಕು ಮಂದಿ ಅಕ್ಕ ತಂಗಿಯರಿಗೂ ತೊಗೊಂಬಂದಾಡ್ರಿ ಅಂತ ಒಂದೊಂದು.
ಯಾರ?
ಜೇರಾಪ ನೀನು ಹೇಳ, ಆಕಿನ ಆರ್ಡ್ರ್ ಕೊಟ್ಟಾಗ ಈಗ.
ಹಾ. ನಾಲ್ಕು ಸೀರೆ.
ಹ್ಞೂ.
ಹ್ಞೂ, ಅವನ್ನ.
ಮಡಿ ಚಂದ ಕಾಣ್ತದೆ ಮದ್ವೆಯಾಗ ಗಿದ್ಯಾಗೆಲ್ಲ ಉಟ್ಕೊಳಕ.
ಹ್ಞೂ, ಮಸ್ತ್ ಅಕ್ಕವ್ವ.
ಅದಕ್ಕೆ ಮಸ್ತ್.
ಜಗಳ ಮಾಡಕತ್ತಾಳ್ರಿ ಈಕಿ. ಅದೊಂದು ಸೀರೆ ಇಟ್ಕೊಂತ ಅಂತ್ರಿ, ಮತ್ತೆ ಅಲ್ಲದಾವ ಎಲ್ಲ ಗೊತ್ತಿಲ್ವ, ಇಡು ಇಡು ಅಂತಂದು ಆರಾಮ್ ನೋಡಿದ್ರೆ ಮಸ್ತ್ ತಗೋ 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 ಅಂತಂದು ಆರಾಮ ಅಜ್ಜಿ ಈ ಕಡೆ ಹೋಗ್ಯಾಕತ್ತಾರ, ಆಕೆ ಆ ಕಡೆ ಹೋಗ್ಯಾಕತ್ತಾರ.
ಸಿಗಂಗಿಲ್ಲ ಇವ.
ನಾನು ಒಂದು ಮಡಿ ತಗೋಬೇಕಂತ.
ಅಯ್ಯೋ ಅಯ್ಯೋ, ಮಡಿ ತೊಗೊಂತೀರಾ ನೀವು?
ಯಾವತ್ತು ಅದಿದಕ್ಕೆ.
ಹ್ಞೂ, ನೋಡಿ ಎಷ್ಟು ಚಂದ ಐತಿ ನೋಡಿ ಬಿ ಇದು.
ಹೌದ್ರಿ, ಮಸ್ತ್ ಐತ್ರಿ.
ಮಸ್ತ್ ಕಾಣ್ತೈತೆ ಬದ್ನಿ.
ಹ್ಞೂ, ಗೊಂಡೆ ಗಿಂಡೆ ಭಾರಿ ಐತಿ, ಮಸ್ತ್ ಐತಿ.
ಫುಲ್ ಶೈನಿಂಗ್ ಐತಿ ಸೀರೆ.
ಚಂದ ಐತಿ.
ಮಡಿ.
ಹ್ಞೂ,
ಎಲ್ಲ ಮಮ್ಮಿನ ತಗೊಂಡ್ ಹಾಕೊಂತಾರ, ನನಗೆ ಡೌಟ ಬರತೈತಿ.
ನನಗೆ ಹಂಗೆ ಅನ್ಸಾಕತ್ತಿತ್ತು. ಅವರು ಬರ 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 ಇದನ್ನ ಮಾಡಿಬಿಟ್ರಿ ಈಗ ಅವ್ರು. ಹಂಗೆ ಸುಮ್ಮನೆ ಹೇಳಿದ್ರು ಅಷ್ಟ, ಯಾರು ಬೇಕಾ ಅಂತಂದು ಇದು ಮಾಡಿದ್ದಿಲ್ಲ. ನಮ್ಗೆ ಅಂಥದ್ದು ಬೇಕ್ರಿ ಅಂಥದ್ದು ಬೇಕ್ರಿ ಅಂತಂದು ಕಲರ್ ಅಷ್ಟು ಚೇಂಜ್ ಅದು ಹೇಳಿದ್ರು.
ಹ್ಞೂ.
ಇವತ್ತು ಅವ್ರು ನನಗೆ ಅದ ಕಲರ್ ಬೇಕಾ, ಅದನ್ನ ಕಳಿಸ್ರಿ ಅಂತ ಹೇಳಿಬಿಟ್ರು. ಹ್ಞೂ.